Amrutha Galige.
ಅವತ್ತು ಕೆಲಸ ಬೇಗ ಮುಗಿಸ್ಬಿಡೋ ಅವಸರದಲ್ಲಿ ಒಂದು ಅಕೌಂಟ್ ನಂಬರ್ನ ತಪ್ಪು ಮಾಡ್ಬಿಟ್ಟಿದ್ದೀನಿ.
ಸರ್, ಎಷ್ಟು ಅಮೌಂಟು ಸರ್?
ಅದು ಅದು ತೊಂಬತ್ತಾರು ಲಕ್ಷ.
ಸರ್, ಅವ್ರು ಯಾರು ಅಂತ ಕಂಡಿಡಿದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಏನಾದರೂ?
ಅಮೃತ, ಇವತ್ತು ಬೆಳಗ್ಗೆವರೆಗೂ ಅದನ್ನೇ ಟ್ರೈ ಮಾಡಿ ಈಗ ಕೈ ಚೆಲ್ಲಿ ಕೊಡ್ತಿದ್ದೀನಮ್ಮ.
ಅಂದರೆ?
ಅವನು ಮುನ್ಸಿಪಲ್ ಕೌನ್ಸಿಲರು, ಫೋನ್ ಮಾಡಿದಾಗಲೆಲ್ಲ ಏನೋ ಒಂದು ಕತೆ ಹೇಳ್ತಾನೆ. ರಾಜಕೀಯದವ್ರು ಬೇರೆ, ಅವ್ರನ್ನ ಎದುರಾಕೊಳ್ಳೋಕ್ಕಾಗಲ್ಲ, ಜೋರು ಮಾಡೋಕ್ಕೂ ಆಗೋದಿಲ್ಲ. ಅದು ಅಲ್ಲದೆ ಇವತ್ತು ನನ್ನ ಫೋನ್ ನಂಬರ್ನ ಬ್ಲ್ಯಾಕ್ ಮಾಡಿಬಿಟ್ಟಿದ್ದಾನೆ.
ಸರ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ?
ಆಗಲೇ ಹೇಳ್ದಲ್ಲಮ್ಮ ಅವ್ರು ರಾಜಕೀಯದವರು ಅಂತ. ಅಕಸ್ಮಾತು ಅವ್ರೇನಾದರೂ ಪ್ರೆಸ್ ಮೀಟ್ ಕರೆದು ಇವರಾಗಿ ಇವರೇ ನನ್ನ ಅಕೌಂಟಿಗೆ ದುಡ್ಡು ಹಾಕಿದ್ದಾರೆ, ಈಗ ನೋಡಿದ್ರೆ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅವ್ರೇನಾದ್ರು ಹೇಳ್ಬಿಟ್ರೆ ನಮ್ಮ ಕಂಪ್ನಿ ರೆಪ್ಯುಟೇಷನ್ ಏನಾಗುತ್ತಮ್ಮ? ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಲ್ವಾ?
ಹ್ಞೂ, ಇದರಿಂದ ಅಮ್ಮನ ಹೆಸರು, ಕಂಪನಿ ಶೇರ್ಸು ಎಲ್ಲದ್ರ ಮೇಲೂ ತುಂಬ ಎಫೆಕ್ಟ್ ಆಗುತ್ತೆ.
ಸರ್, ಅವ್ರು ಬ್ಲಾಕ್ ಮಾಡಿರೋದು ನಿಮ್ಮ ನಂಬರ್ನ ತಾನೇ? ನನ್ನ ನಂಬರಿಂದನೋ ಅಥವಾ ವರುಣ್ ಸರ್ ನಂಬರಿಂದನೋ ಟ್ರೈ ಮಾಡಿದ್ರೆ? ದಯವಿಟ್ಟು ಅವ್ರ ನಂಬರ್ ಕೊಡಿ ಸರ್. ಇವತ್ತು ಅರುಣ್ ಸರ್ಗೆ ಸರಿಯಾಗಾಯ್ತು. ಎಷ್ಟೇ ಆಗಲಿ ಅವ್ರು ನಂಗೆ ಸಂಬಳ ಕೊಡೋ ಬಾಸ್ ತಾನೆ. ಆದರೂ ನಂಗೆ ಆಗ್ತಿರೋ ಸಂತೋಷಕ್ಕೆ ಛೇ, ಏನು ಹಣೆ ಬರ ನಂದು. ಸಂತೋಷ ಹಂಚ್ಕೊಳ್ಳೋಕ್ಕೂ ಯಾರೂ ಇಲ್ಲ, ದುಃಖ ಕೇಳೋಕ್ಕೂ ಯಾರೂ ಇಲ್ಲ ಈ ಮನೇಲಿ. ಹಾಂ, ರೈಟ್ ಪರ್ಸನ್ಗೆ ಕಾಲ್ ಮಾಡ್ತೀನಿ. ಇನ್ಯಾರಿದ್ದಾರೆ ಈ ಊರಲ್ಲಿ ನನ್ನ ಮಾತನ್ನ ಕೇಳೋದಕ್ಕೆ?
ಹಲೋ, ಹೇಗಿದ್ದೀರಾ? ಹೇಳಿ, ಏನು ಸಮಾಚಾರ?
ಸಮಾಚಾರ ಹೇಳೋದಕ್ಕೆ ನಾನೇ ನ್ಯೂಸ್ ರೀಡರಾ?
ಅಬ್ಬಾಬಾ, ಹೀಗೆಲ್ಲ ಜೋಕ್ ಮಾಡ್ತೀರಾ ಅಂದರೆ ಒಳ್ಳೆ ಮೂಡಲ್ಲೇ ಇದ್ದೀರಾ ಅಂತ ಅರ್ಥ. ಹೇಳಿ, ಏನು ವಿಷಯ ರೀ? ಏನು ವಿಷಯ ಅಂತ ಹೇಳ್ಬಿಟ್ನಕ್ರಿ, ನಾನು ನಿಮ್ಮ ಜೊತೆ ನಗಾಡ್ತೀನಿ.
ಏನು ಗೊತ್ತಾ, ನಾನು ಯಾವಾಗಲೂ ನಿಮ್ಮ ಹತ್ರ ನನ್ನ ಗೋಲ್ಡೇ ಹೇಳ್ತಾ ಇರ್ತೀನಿ.
ಇವತ್ತು ನಿಮಗೆ ಜೋಕ್ ಹೇಳಿ ನಗ್ಸೋಣ ಅಂತ ಫೋನ್ ಮಾಡಿದೆ. ಆದರೆ ನನಗೆ ಎಷ್ಟು ನಗು ಬರ್ತಾ ಇದೆ ಅಂತ ಹೇಳಿದ್ರೆ, ಯಪ್ಪ ದೇವ್ರೆ, ನನಗೆ ನಗು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ.
Hello, I am waiting here.
ಹೇಳ್ತೀನಿ ಹೇಳ್ತೀನಿ ಇವತ್ತೇನಾಯ್ತು ಗೊತ್ತಾ?
ನೀವು ನನಗೆ ಹೇಳಿದ್ರೆ ತಾನೇ ಗೊತ್ತಾಗೋದಕ್ಕೆ, ಅದೇನು ಅಂತ ಬೇಗ ಹೇಳ್ರಿ.
ಸಖತ್ ಜೋಕಾಯ್ತು ಇವತ್ತು. ನಮ್ಮ ಬಾಸ್ ಜೋಕರೇ ಆಗ್ಬಿಟ್ರು. ನಮ್ಮ ಜಂಬದ ಕೋಳಿ ಬಾಸಿಗೆ ಸರಿಯಾಗಿ ಜಂಬ ಮುರಿತಿವತ್ತು. ಏನು ತಾನೇ ಗ್ರೇಟ್ ಅಂತ ಆಡ್ತಿರ್ತಾರಲ್ವಾ, ಸರಿಯಾಗಾಯ್ತು ಅವರಿಗೆ.
ಹೌದಾ? ಏನಾಯಿತು?
ಏನಾಯ್ತು ಗೊತ್ತಾ? ಯಾವಾಗಲೂ ಕೆಲ್ಸಕ್ಕೆ ಹೋಗೋ ಹಾಗೆ ಇವತ್ತು ನಾನು ಕೆಲ್ಸಕ್ಕೆ ಹೋದ್ನಾ, ಅವಾಗ ನಮ್ಮ ಮೇಡಮ್ಮು ಇವತ್ತಿಂದ ನೀನು ಆಫೀಸಿಗೆ ಹೋಗಬೇಕು ಅಂತ ಹೇಳಿದ್ರು. ಮತ್ತೆ ಅವ್ರ ಮಗಂಗೆ ನೀನೇ ಅವಳನ್ನು ಕರ್ಕೊಂಡು ಹೋಗಿ ಕರ್ಕೊಬರ್ಬೇಕು ಅಂತ ಹೇಳಿದ್ರಾಯ್ತಾ. ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ನನ್ನ ಡ್ರೆಸ್ಸಿನ ವೇಲ್ ಇದೆಯಲ್ಲ, ಅದು ಡೋರಿಗೆ ಸಿಗಾಕೋಬಿಟ್ಟಿತ್ತು. ನನಗೆ ಗೊತ್ತೇ ಆಗಿಲ್ಲ.
ಹಲೋ
ಹಾಗೊಬ್ಬ ಬೈಕಲ್ಲಿ ಸ್ಪೀಡಾಗಿ ಬಂದು ನಮ್ಮ ಕಾರ್ ಅಡ್ಡ ಹಾಕಿ.
Hello
hello hello
hello
ಇದೇನಿದು ಫುಲ್ ಸೈಲೆಂಟ್ ಆಗಿದ್ದಾರಲ್ಲ?
ಹಲೋ, ಅದೇನು ಅಂತ ಹೇಳ್ರಿ.
ಏನ್ರಿ ನಾನು ಹೇಳಿದ ಕತೆ ಕೇಳಿ ನಕ್ಕು ನಕ್ಕು ಬಿದೋಗ್ಬಿಟ್ರಾ ಹೇಗೆ?
ಹಲೋ, ಇದೇನಿದು? ದಿನ ನಾನು ಅಂತ ಹೇಳ್ತಿದ್ದವರು ಹಾಗೆ ಸುಮ್ಮನಾಗ್ಬಿಟ್ರಲ್ಲ.
Hello hello
hello,
hello,
ಛೇ, ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿದೆ.
ಏನು ಸೌಂಡೇ ಇಲ್ಲ. ಕಟ್ ಮಾಡಿ ಇನ್ನೊಂದ್ಸಲ ಮಾಡ್ತೀನಿ.
ಇವತ್ತು ಆಫೀಸಿಂದ ಬಂದು ಚಾರ್ಜ್ ಹಾಕೋದನ್ನೇ ಮರ್ತೋಗ್ಬಿಟ್ಟಿದೆ. ಇವರೇನೋ ಇಂಪಾರ್ಟೆಂಟ್ ವಿಷಯ ಹೇಳುವಾಗಲೇ ಹಿಂಗಾಗ್ಬೇಕಿತ್ತಾ?
ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಏನಾಯ್ತೋ ಏನೋ.
ಚಾರ್ಜ್ಗಾದ್ರೂ ಹಾಕೋಣ.
ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಮತ್ತೆ ಕಾಲ್ ಮಾಡ್ಲಾ? ಬೇಡ ಬೇಡ, ಅವ್ರು ಎಷ್ಟು ಸುಸ್ತಾಗಿರ್ತಾರೋ ಏನೋ. ಇಷ್ಟೊತ್ತಲ್ಲಿ ಮತ್ತ್ಯಾಕೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಲಿ?
ಫೋನ್ ಮಾಡಲಾ? ಬೇಡ ಬೇಡ, ಒಂದು ಹತ್ತು ಪರ್ಸೆಂಟ್ ಆದರೂ ಚಾರ್ಜ್ ಆಗಲಿ. ನಾನು ಇವಾಗ ಫೋನ್ ಮಾಡೋದು ಅದು ಪದೇ ಪದೇ ಕಟ್ಟಾಗೋದು ಚೆನ್ನಾಗಿರಲ್ಲ. ಬಹುಶಃ ನಾನು ರೆಸ್ಪಾಂಡ್ ಮಾಡಲಿಲ್ಲ ಅಂತ ಅವ್ರು ಬೇಜಾರಾಗಿರ್ತಾರೇನೋ. ಪಾಪ ಅವ್ರು ಖುಷಿ ಖುಷಿಯಿಂದ ನಗ್ನಗ್ತಾ ಏನೋ ಹೇಳಕ್ಕೆ ಬರ್ತಿದ್ರು. ಏನಾಯ್ತೋ ಏನೋ ಅವ್ರ ಬಾಸಿಗೆ.
ಛೇ, ಎಂಥ ಕೆಲಸ ಆಗೋಯ್ತು. ಅಯ್ಯೋ, ರಾತ್ರಿ ಎಲ್ಲ ಫೋನ್ನ ಚಾರ್ಜಿಗೆ ಹಾಕಿದ್ದೀನಿ. ಅವ್ರು ಮತ್ತೆ ನನಗೆ ಕಾಲ್ ಕೂಡ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರು ನನ್ನ ಬಗ್ಗೆ ಏನು ಅಂದ್ಕೊಂಡ್ರೋ ಏನೋ. ನಾನು ಯಾವಾಗಲೂ ಅವ್ರದ್ದು ಡಬ್ಬ ಫೋನ್ ಸರಿಯಾದ ಟೈಮ್ಗೆ ಕೈ ಕೊಡುತ್ತೆ ಅಂತೆಲ್ಲ ಬೈತಾ ಇದ್ದೆ. ಇವಾಗ ನನ್ನ ಫೋನೇ ಕೈ ಕೊಡಬೇಕಾ? ಈಗ ಅವರಿಗೆ ಫೋನ್ ಮಾಡಲಾ ಬೇಡವಾ? ಏನು ಮಾಡಲಿ? ಮಾಡೇ ಬಿಡ್ತೀನಿ.
ಅಯ್ಯಯ್ಯೋ, ನನಗೆ ಬೇರೆ ವಾಶ್ರೂಮಿಗೆ ಅರ್ಜೆಂಟ್ ಆಗಿದೆ, ನಾನು ಬೇರೆ ಹೋಗಬೇಕು. ಇವ್ರು ಈಗಲೇ ಕಾಲ್ ಮಾಡಬೇಕಾ? ಏನು ಮಾಡಲಿ? Hello,
Hello, good morning.
very good morning.
ಅದು ಅದು
ಅಯ್ಯಯ್ಯೋ, ನನಗೆ ಬೇರೆ ಅರ್ಜೆಂಟ್ ಆಗಿದೆ, ಏನು ಮಾಡೋದು ಇವಾಗ?
ಹಲೋ, ಸಾರಿ ರೀ, ಅದು ರಾತ್ರಿ
ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
ಅದು ನಾನು ಯಾವಾಗಲೂ ನಿಮ್ಮನ್ನ ಆಡ್ಕೊಳ್ತಿದ್ದೆ, ನಿಮ್ಮದು ಡಬ್ಬ ಫೋನ್ ಸರಿಯಾದ ಟೈಮಲ್ಲೇ ಕೈ ಕೊಡುತ್ತೆ ಅಂತ. ಆದರೆ ಈ ಸಲ ನನ್ನ ಫೋನೇ ಸ್ವಿಚ್ ಆಫ್ ಆಗಿಬಿಡ್ತು. ಸಾರಿ ರೀ.
ಓ ಪರವಾಗಿಲ್ಲ ರೀ, ಫೋನ್ ತಾನೇ ಸ್ವಿಚ್ ಆಫ್ ಆಗಿದ್ದು. ಅಯ್ಯೋ, ನನಗಿಲ್ಲಿ ಒಳಗಡೆ ಸ್ವಿಚ್ ಆನ್ ಆಗಿದೆ, ದಯವಿಟ್ಟು ಬಿಟ್ಬಿಡಿ ನನ್ನನ್ನು.
ರಾತ್ರಿ ಏನೋ ಹೇಳ್ತಿದ್ರಲ್ಲ, ನನ್ನ ಬಾಸು ಜಂಬ ದಿನ ಹೋಗೋ ಹಾಗೆ ಮುರೀತು ಅಂತ, ಏನದು?
ಅಯ್ಯೋ, ಏನು ಮಾಡೋದು? ನನ್ನ ಕಷ್ಟ ಇವ್ರಿಗೆ ಹೇಗಪ್ಪ ಹೇಳೋದು?
ಅಲ್ಲಿಂದ ಮುಂದಕ್ಕೆ ನನಗೇನು ಕೇಳಿಸ್ಲೇ ಇಲ್ಲ. ಏನಾಯಿತು ಆಮೇಲೆ? ಹಲೋ ಹಲೋ ರೀ, ಆಮೇಲೆ ಏನಾಯಿತು?
ಅಯ್ಯೋ, ಇನ್ನು ನನ್ನ ಕೈಲಾಗಲ್ಲ, ನಾನೀಗ ಅರ್ಜೆಂಟಾಗಿ ಹೋಗಲೇಬೇಕು. ನೋಡಿ, ನನಗಿವಾಗ ಅದನ್ನೆಲ್ಲ ಹೇಳೋದಕ್ಕೆ ಮೂಡಿಲ್ಲ, ನನಗೆ ಟೈಮ್ ಆಯಿತು, ಇಡ್ತೀನಿ, ಬಾಯ್.
ಛೇ, ರಾತ್ರಿ ನಾನು ಕಾಲ್ ಮಾಡಿದಾಗ ಅವ್ರ ಮೊಬೈಲ್ ಸ್ವಿಚ್ ಆಫ್ ಆಗಿ ಅವ್ರು ಮಾತಾಡೋದಕ್ಕಾಗಲಿಲ್ಲ. ಬೆಳಿಗ್ಗೆ ಅವ್ರು ಕಾಲ್ ಮಾಡಿದಾಗ ನನಗೆ ಸರಿಯಾಗಿ ಮಾತಾಡೋದಕ್ಕಾಗಲಿಲ್ಲ. ಪಾಪ, ಅವ್ರು ನನ್ನ ಬಗ್ಗೆ ಏನನ್ಕೊಂಡ್ರೋ ಏನೋ. ಅಕ್ಕ, ಹಲೋ ಅಕ್ಕ, ಹೇಗಿದ್ದೀರಾ? ಎಷ್ಟು ದಿನ ಆಯ್ತು ಅಕ್ಕ ನಿಮ್ಮ ಜೊತೆ ಮಾತಾಡಿ. ಊರಲ್ಲೆಲ್ಲ ಹೇಗಿದ್ದಾರೆ?
ನಾನು ಚೆನ್ನಾಗಿದ್ದೀನಿ ಅಮೃತ, ಇಲ್ಲೆಲ್ಲ ಚೆನ್ನಾಗಿದ್ದಾರೆ. ಅಮ್ಮ ಹಾಗೇ ಇದ್ದಾರೆ, ಆದರೆ ಮೊದಲಿಗಿಂತ ಬೆಟರ್.
ನೀವು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀರಾ ಅಲ್ವಾ ಅಕ್ಕ? ಆದಷ್ಟು ಬೇಗ ಸರಿ ಹೋಗ್ತಾರೆ.
ಹೌದು ಕಣೆ.
ಅಕ್ಕ, ನೀವು ಊರಿಗೆ ಹೋದ್ಮೇಲೆ ನಾನಿಲ್ಲಿ ಒಂಟಿ ಆಗ್ಬಿಟ್ಟೆ. ನೀವಿದ್ದಾಗ ನಿಮ್ಮ ಹತ್ರ ಬಡ ಬಡ ಅಂತ ಮಾತಾಡ್ತಿದ್ದೆ, ಈಗ ಬರೀ ಫೋನ್ ಮಾತ್ರ ಅಕ್ಕ.
ಹೌದು ಅಮೃತ, ನಿನ್ನ ರೈಟ್ ಪರ್ಸನ್ ಹೇಗಿದ್ದಾರೆ? ಅವ್ರ ಹತ್ರ ಮಾತಾಡ್ತಾ ಇರ್ತೀಯಾ?
ಹೌದು ಅಕ್ಕ, ಇವಾಗ ಅವರೇ ಅಲ್ವಾ ನಾನೇನಾದರೂ ಹೇಳೋದಕ್ಕೆ ಕೇಳೋದಕ್ಕೆ ಅಂತ ಇರೋದು. ನೋಡಿ, ಅವಾಗಿಂದ ಬರೀ ನನ್ನ ವಿಷಯನೇ ಮಾತಾಡ್ತಾ ಇದ್ದೀವಿ. ನೀವು ಹೇಳಿ ಅಕ್ಕ, ಯಾವಾಗ ಬರ್ತೀರಾ?
ಅದನ್ನು ಮಾತ್ರ ಕೇಳಬೇಡ ಅಮೃತ, ಅದಕ್ಕೆ ಉತ್ತರ ಭಗವಂತನಿಗೆ ಗೊತ್ತು. ನನ್ನ ವಿಷಯ ಬಿಡು, ನಿನ್ನ ವಿಷಯ ಹೇಳು. ನಿನ್ನ ಕೆಲಸ ಹೇಗೆ ನಡೀತಾ ಇದೆ? ಅಲ್ಲಿ ಎಲ್ಲ ಅಡ್ಜಸ್ಟ್ ಆಯಿತಾ? ನಿನ್ನಪ್ಪ ಚಿಕ್ಕಮ್ಮ ಎಲ್ಲ ಹೇಗಿದ್ದಾರೆ?
ಎಲ್ಲ ಚೆನ್ನಾಗಿದ್ದಾರೆ ಅಕ್ಕ. ಅಪ್ಪ ತುಂಬಾ ಸಂತೋಷವಾಗಿದ್ದಾರೆ. ಅವ್ರು ನನ್ನ ಹತ್ರ ಈಗ ಮಾತಾಡ್ತಾ ಇದ್ದಾರೆ ಅಕ್ಕ. ಅಷ್ಟೇ ಅಲ್ಲ, ಅವರು ಮನೆಗೆ ಕೂಡ ಬಂದಿದ್ರು.
ಓ ಹೌದಾ? ಈ ವಿಷಯ ಕೇಳಿ ತುಂಬ ಖುಷಿಯಾಯಿತು ಅಮೃತ. ಅಮೃತ, ನಿಂದು ತುಂಬ ಒಳ್ಳೆ ಮನಸ್ಸು ಕಣೆ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ.
ಅಕ್ಕ, ನಾನಿವಾಗ ಆಫೀಸಿಗೆ ಹೋಗ್ತಾ ಇದ್ದೀನಿ ನಿನ್ನೆಯಿಂದ.
ಹೌದಾ? ಕಂಗ್ರ್ಯಾಚುಲೇಷನ್ಸ್ ಕಣೆ. ಅಲ್ಲ ಅಮೃತ, ಆ ಬಾಸ್ ಮಗನಿಗೂ ನಿನಗೂ ಜಗಳ ಆಗ್ತಿತ್ತಲ್ಲ, ಎಲ್ಲಿವರೆಗೂ ಬಂತು?
ಅದೆಲ್ಲ ಯಾವತ್ತಿಗೂ ಸರಿಯಾಗಲ್ಲ ಅನ್ಸುತ್ತೆ ಅಕ್ಕ. ನಿನ್ನೆ ಏನಾಯ್ತು ಗೊತ್ತಾ, ಮೇಡಮ್ ಇದ್ದಕ್ಕಿದ್ದಂಗೆ ಆಫೀಸಿಗೆ ಹೋಗು ಅಂತ ಹೇಳ್ಬಿಟ್ರು. ನಾನು ಲಂಚ್ ಬಾಕ್ಸ್ ಕೂಡ ತೊಗೊಂಡು ಹೋಗಿರಲಿಲ್ಲ ಗೊತ್ತಾ. ಈ ಅಪ್ಪ ಬಂದು ಏನಂದ್ರು ಗೊತ್ತಾ, ಒಂದು ಹೊತ್ತು ಊಟ ಮಾಡಿಲ್ಲ ಅಂದರೆ ಯಾರೂ ಏನು ಸಾಯಲ್ಲ ಬಿಡು ಅಂತ ಹೇಳಿದ್ರು. ನನಗೆ ಎಷ್ಟು ಕೋಪ ಬಂದಿತ್ತು ಗೊತ್ತಾ.
ಹಾಗಾದರೆ ಮತ್ತೆ ನೀನು ಉಪವಾಸ ಇದೆಯಾ?
ಇಲ್ಲ ಅಕ್ಕ, ಆಫೀಸಲ್ಲಿ ಬೇರೆ ಎಲ್ಲರೂ ಅವ್ರ ಲಂಚ್ ಬಾಕ್ಸ್ನ ನನ್ನ ಜೊತೆ ಶೇರ್ ಮಾಡಿದ್ರು.
ಆದರೆ ಈ ಅಪ್ಪಂಗೆ ಮಾತ್ರ ಗೊತ್ತಿಲ್ಲ ಅನ್ಸುತ್ತೆ ಶೇರಿಂಗ್ is caring ಅಂತ.
ಹೋಗ್ಲಿ ಬಿಡು ಅಮೃತ, ಪಾಪ.
ಪಾಪನ ಪಾಪನೂ ಇಲ್ಲ ಏನೂ ಇಲ್ಲ. ಅವತ್ತೊಂದಿನ ತಿಂಡಿಲಿ ಚಟ್ನಿಗೆ ಉಪ್ಪಾಕಿ ತಿನ್ನಿಸ್ಬಿಟ್ಟಿದ್ದೆ. ಆ ಕೋಪಕ್ಕೆ ಅವ್ರು ನಮ್ಮ ಗಾಡಿ ಮಿರರ್ನೇ ಹೊಡೆದಾಕ್ಬಿಟ್ಟಿದ್ರು. ಇನ್ನೊಂದ್ಸಲ ಚಾನ್ಸ್ ಸಿಕ್ಲಿ, ಅವ್ರ ಲಂಚ್ ಬಾಕ್ಸಿಗೆ ಸರಿಯಾಗಿ ಉಪ್ಪು ಸುರಿದು ತಿನ್ನಿಸ್ಬಿಡ್ತೀನಿ. ಬಿಡ್ತೀನ ನಾನು?
ಸವಿತಾ, ಸವಿತಾ,
ಯಾಕೆ ಇಷ್ಟೊಂದು ಗಾಬರಿಯಲ್ಲಿ ಬರ್ತಾ ಇದ್ದೀರಾ? ಕುಡಿಯಕ್ಕೆ ನೀರು ತರಲಾ?
ನೀರು ಗೀರು ಏನು ಬೇಡ, ಅಂಜಲಿಗೆ ರೆಡಿ ಆಗಕ್ಕೆ ಹೇಳು. ಅವಳ ಗಂಡನ ಮನೆ ಕರ್ಕೊಂಡು ಹೋಗ್ಬೇಕು.
ಈಗ ಟೈಮ್ ಎಷ್ಟು?
ಮೂರು ಗಂಟೆ.
ಅವಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ಎಷ್ಟೊತ್ತಿಗೆ?
ಲೇ, ಅಲ್ಲಿ ಹೋದಾಗ ಏನೋ ಸ್ವಲ್ಪ ಲೇಟ್ ಆಯಿತು. ಆ ಪಂಚಾಯತಿಯಲ್ಲಿ ಈಗ ಬೇಕೇನೆ? ಮೊದಲು ಅಂಜಲಿಗೆ ರೆಡಿ ಆಗಕ್ಕೆ ಹೇಳು.
ರೀ, ಇಲ್ದಿರೋ ಅಂಜಲಿನ ಎಲ್ಲಿಂದ ಕರೀಲಿರಿ?
ಅಂದ್ರೆ?
ಅಯ್ಯೋ ದೇವ್ರೆ, ಯಾಕೆ ಇಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ? ಬೆಳಿಗ್ಗೆಯಿಂದ ನಿಮ್ಮನ್ನು ಕಾದು ಕಾದು ಸಾಕಾಯ್ತು. ಇವತ್ತು ಆನಂದ್ ಅಮೇರಿಕದಿಂದ ಬರೋ ದಿನ ಬೇರೆ. ಅದು ಅಲ್ಲದೆ ರಾಹುಕಾಲ ಹತ್ರ ಆಗ್ತಾ ಇತ್ತು. ನನಗೂ ನೀವೇ ಹೋಗಿ ಅಂಜಲಿನ ಬಿಟ್ಟು ಬರಲಿ ಅಂತ ಆಸೆ ಇತ್ತು. ಆದರೂ ನೀವು ಅಲ್ಲಿಗೆ ಹೋದಾಗ ನಿಮ್ಗೇನಾದರೂ ಅಂದು ಮಾಡಿ ಅವಮಾನ ಮಾಡಿದ್ರೆ ಅಂತ ಯೋಚನೆ ಬಂತು. ಅದಕ್ಕೆ.
ಅದಕ್ಕೆ
ನೀವು ಬೈಯಲ್ಲ ತಾನೇ?
ಇಲ್ಲ, ಹೇಳು ಸವಿತಾ.
ನಾನು ಮತ್ತು ಮೀನಾಕ್ಷಿ ಹೋಗಿ ಅಂಜಲಿನ ಬಿಟ್ಟು ಬಂದ್ವಿ.
ಅಯ್ಯೋ, ಅಷ್ಟೇನಾ? ಒಳ್ಳೆ ಕೆಲಸ ಮಾಡಿದೆ ಬಿಡು. ಅಷ್ಟಕ್ಕೆ ಯಾಕೆ ಇಷ್ಟೊಂದು ಸುತ್ತಿ ಬಳಸಿ ಮಾತಾಡ್ತಿದ್ಯಾ? ಹೌದು, ಅವ್ರ ಮನೇಲಿ ಏನು ಹೇಳಿದ್ರು? ನಿಮ್ಗೆ ಯಾರಿಗೂ ಅವಮಾನ ಮಾಡಲಿಲ್ಲ ತಾನೇ?
ಇಲ್ಲ ರೀ, ಅಂಥದ್ದೇನೂ ಆಗಿಲ್ಲ. ಅದು ಅಲ್ಲದೆ ನಮ್ಮ ಕಡೆಯಿಂದ ಅಲ್ವಾ ತಪ್ಪಿದ್ದಿದ್ದು. ಆದರೂ ಅಂಜಲಿ
ಅಂಜಲಿ ಈಗ ಹೊಸ್ದಾಗಿ ಏನು ಮಾಡಿದ್ಲು?
ರೀ, ಅಂಜಲಿ ಅತ್ತೆ ವರದಕ್ಷಿಣೆ ಬೇಕು ಅಂತ ಬಾಯ್ ಬಿಟ್ಟು ನೇರವಾಗಿ ಏನು ಕೇಳಲಿಲ್ಲ. ಆದರೆ ಮಾತು ಮಾತಿಗೂ ನಮ್ಮ ಆನಂದಕ್ಕೆ ಎಂತೆಂಥ ಸಂಬಂಧ ಬರ್ತಿತ್ತು, ವರದಕ್ಷಿಣೆ ಇಲ್ಲ ವರೋಪಚಾರ ಇಲ್ಲ ಅಂತ ಮಾತು ಮಾತಿಗೂ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರಂತೆ. ನಮ್ಮ ಮಕ್ಕಳು ಮೊದಲೇ ಸೂಕ್ಷ್ಮ ಅಲ್ವಾ? ಅಂಜಲಿ ಇದೇ ವಿಷಯನ ಮನ್ಸಿಗೆ ಹಚ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ಲು. ಆದರೆ ನಾನು ಅವಳಿಗೆ ಬುದ್ಧಿ ಹೇಳಿ ಎಲ್ಲ ಸರಿ ಮಾಡಿದ್ದೀನಿ.
ಅಲ್ಲ ಕಣೆ, ಮದುವೆ ಸಮಯದಲ್ಲಿ ನಾನು ಮನೆ ಮಾರಿ ಮದುವೆ ಮಾಡೋಣ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ಹೋಗ್ಲಿ ಬಿಡು, ಆಗಿರೋ ವಿಷಯನ ಈಗ ಯಾಕೆ? ಈಗ ಹಣ ಹೊಂದಿಸಿ ಹಬ್ಬ ಹರೇ ದಿನ ಅಂತ ನೆಪ ಒಡ್ಡಿ ಅಳಿಂದಿರಿಗೆ ಸ್ವಲ್ಪ ಹೊರೋಪಚಾರ ಮಾಡಿದ್ರೆ ನಮ್ಮ ಮನಸ್ಸಿನ ಭಾರನೂ ಸ್ವಲ್ಪ ಇಳಿಯುತ್ತೆ, ಅಂಜಲಿನೂ ನೆಮ್ಮದಿಯಾಗಿರ್ಬೋದು. ಏನು ಹೇಳ್ತೀಯ?
ಬರೀ ಅಂಜಲಿ ಒಬ್ಳೇನಾ? ಅಮೃತನ ಮದ್ವೆನೂ ಮಾಡ್ಬೇಕಲ್ವ ರೀ?
ಅಮ್ಮ, ಅಮ್ಮ, ಇವಾಗ ನಾನು ಕೇಳಿಸ್ಕೊಂಡು ಬಂದಿರೋ ಸುದ್ದಿ ನೀನು ಕೇಳಿದ್ರೆ ತುಂಬಾ ಖುಷಿ ಪಡ್ತೀಯ.
ಏನ್ ಸಂಗೀತ? ಏನೇ ಅದು?
ನಾನು ಹೀಗೆ ಸುಮ್ಮನೆ ಹೊರಗಡೆ ಹೋದ್ನಾ, ಸಾರ್ಥಕತೆ ಆಗೋ ಅಂತ ಸುದ್ದಿ ನನ್ನ ಕಿವಿಗೆ ಬಿತ್ತು.
ಹೇಳು ಬೇಗ, ಏನು ಅಂತ.
ಅಮ್ಮ, ಇವಳು ಆಫೀಸ್ಗೆ ಅಲ್ಲಿ ಕಿಸ್ಕೊಂಡು ಹೋದ್ಲಲ್ಲ, ಅಲ್ಲಿ ಅರುಣ್ ಬಾವಾಗೂ ಅವಳಿಗೂ ಏನೋ ಕಿರಿಕಾಗಿದೆ. ಅರುಣ್ ಬಾವ ಇವಳನ್ನ ಭಿಕ್ಷುಕಿ ಅಂದ್ರಂತೆ.
ಸರಿಯಾಗಿ ಹೇಳಿದಾನೆ. ಈ ಮನೇಲಿ ನನ್ನನ್ನ ನಿನ್ನನ್ನ ಬಿಟ್ರೆ ಸ್ವಲ್ಪನಾದ್ರೂ ಬುದ್ಧಿ ಇರೋನು ಅಂದ್ರೆ ಅವನೊಬ್ನೇ ನೋಡು.
ಅಮ್ಮ, ನಾನು ಹೇಳೋದನ್ನ ಮೊದಲು ಕೇಳಮ್ಮ.
ಸರಿ, ಅದೇನು ಹೇಳು.
ರೀ, ಅದಕ್ಕೆ ಅಂತಾನೆ ಒಂದು ವ್ಯವಸ್ಥೆ ಮಾಡಿದ್ದೀನಿ. ನಿಮ್ಮನ್ನು ಕೇಳದೆ ಮಾಡಿದೆ ಅಂತ.
ಸವಿತಾ, ಯಾಕಷ್ಟೊಂದು ಭಯ ಬೀಳ್ತೀಯಾ? ಹಾಂ, ಅದೇನು ಅಂತ ವಿಷಯ ಹೇಳು.
ರೀ, ಅಮೃತ ಕೈ ತುಂಬ ದುಡಿತಾ ಇದ್ದಾಳೆ. ಅವಳಿನ್ನೂ ಚಿಕ್ಕ ಹುಡುಗಿ, ತುಂಬ ಮುಗ್ಧೆ. ಅವಳಿಗೆ ಈ ವ್ಯವಹಾರ ಜ್ಞಾನ ಎಲ್ಲ ಒಂಚೂರೂ ಗೊತ್ತಿಲ್ಲ. ಅದಕ್ಕೆ ನಾನು ಅವಳ ಹತ್ರ ಹಣ ತಗೊಂಡು ಒಂದು ಚೀಟಿ ಕಟ್ಟಕ್ಕೆ ಶುರು ಮಾಡಿದೆ. ನಮಗೆ ಬೇಕಾದಾಗ ಆ ಹಣ ತಗೊಳ್ಬೋದು. ಅದರಲ್ಲಿ ನಾವು ಮೊದಲು ಅಮೃತನ ಮದುವೆ ಮಾಡೋಣ, ಉಳಿದಿದ್ದ ದುಡ್ಡನ್ನು ಅಂಜಲಿ ಮನೆಯವ್ರಿಗೆ ಕೊಡೋಣ. ಅಮೃತ ಏನೋ ಮೊದಲು ಅಂಜಲಿ ಮನೆಯವರಿಗೆ ಆ ಹಣ ಕೊಡು ಚಿಕ್ಕಮ್ಮ ಅಂತ ಹೇಳಿದ್ಲು. ಆದರೆ ಒಬ್ಬಳು ತಾಯಿಯಾಗಿ ನಾನು ಹಾಗೆ ಮಾಡೋಕ್ಕಾಗಲ್ಲ ಅಲ್ವ ರೀ? ಈಗ ಹೇಳಿ, ನಾನು ಮಾಡಿದ್ದು ಸರಿನಾ?
ಸವಿತಾ, ಎರಡು ಹೆಣ್ಮಕ್ಳು ನನಗೆ ಎರಡು ಕಣ್ಣಿದ್ದಾಗೆ. ಆ ಕಣ್ಣಿಗೆ ನೀನೇ ಕಣೆ ಬೆಳಕು. ನಿನ್ನಿಂದ ಮಾತ್ರ ಸಾಧ್ಯ ಈ ಮನೆಗೆ ಬೆಳಕು ಕಣೆ.
ಯಾಕ್ರಿ ಹಾಗೆ ಹೇಳ್ತೀರಾ? ಅಂಜಲಿ ಅಮೃತ ಇಬ್ಬರೂ ನನಗೆ ಕಣ್ಗಳೇ ಅಲ್ವಾ? ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚಕ್ಕಾಗತ್ತಾ? ಅಲ್ಲ, ನೀವು ಕಣ್ಣಿನ ವಿಷಯ ಹೇಳಿದ್ರಿ, ಹೃದಯದ ವಿಷಯನೇ ಹೇಳಲಿಲ್ಲ ಅಲ್ವಾ?
ಹೃದಯನ?
ರೀ, ನನ್ನ ಎರಡು ಮಕ್ಕಳು ನನ್ನ ಎರಡು ಕಣ್ಗಳಾದರೆ ನನ್ನ ಹೃದಯ ನೀವೇ ಅಲ್ವಾ ರೀ? ಕಣ್ಗಳನ್ನಷ್ಟೇ ಅಲ್ಲ, ನಮ್ಮ ಹೃದಯವನ್ನು ನಾವು ಜೋಪಾನ ಮಾಡಬೇಕಲ್ವಾ?
ಸವಿತಾ, ನಿನಗೆ ನಾನು, ನನಗೆ ನೀನು, ಜೀವನ ಇಷ್ಟೇ ಕಣೆ. ನೀ ನನ್ನ ಹೃದಯನ, ನನ್ನ ಹೃದಯ, ನನ್ನ ಬುದ್ಧಿ, ನನ್ನ ಭಾಗ್ಯ ಎಲ್ಲ ನೀನೇ ಕಣೆ. ಹ್ಞೂ.
ಒಳ್ಳೆ ಚಾನ್ಸ್ ಕಣೆ ಸಂಗೀತ. ಅವತ್ತು ಆ ಅರುಣು ಅಮೃತ ಗಾಡಿ ಕೀನ ಮರದ ಮೇಲೆ ಎಸ್ತಿದ್ನಲ್ಲ, ಆಗ ಆ ಅಜ್ಜಿ ಏನೋ ಒಳ್ಳೆ ಮಕ್ಕಳಾಟ ಅಂತ ಹೇಳಿದ್ರು ಅಲ್ವಾ? ಈಗ ನಾವಾಟ ಆಡೋಣ. ಈ ಮನೆ ಮಗ ಅರುಣ್ನ ಇಟ್ಕೊಂಡು ನಾವಾಟ ಆಡೋಣ.
ಹೌದಮ್ಮ, ಈ ಒಳ್ಳೆ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದು ಬೇಡ.
ಈ ಸಲ ಎತ್ತು ಏರಿಯಿಂದ ಇಳಿಬೇಕು, ಕೋಣನೂ ನೀರಿಗಿಳಿಬೇಕು. ಆಗ ಅವೆರಡರ ಕಾದಾಟ ಮಜಾ ಇರುತ್ತೆ. ಎರಡು ಬೇರೆ ಬೇರೆ ದಿಕ್ಕಿಗೋದ್ರೆ ಏನು ಬಂತು ಹೇಳು? ಎರಡು ಒಂದೇ ದಿಕ್ಕಿಗೆ ಬರಬೇಕು. ನೋಡೋರಿಗೆ ಎರಡು ಜೋಡಿಯಾಗಿ ಹೋಗ್ತಾ ಇದ್ದಾವೆ ಅಂತ ಅನ್ನಿಸ್ಬೇಕು. ಆದರೆ ಅವೆರಡೂ ಒಂದಕ್ಕೊಂದು ಕಾಲಿಗೆ ತೊಡ್ರುಕೊಳ್ತಾ ಒದ್ದಾಡೋದು ಗೊತ್ತಾಗಬಾರ್ದು. ನೋಡು, ನೀನೀಗ ನಾನು ಹೇಳ್ದಷ್ಟು ಮಾಡು, ಅಷ್ಟು ಸಾಕು.
ಅದು ಏನು ಅಂತ ಹೇಳಮ್ಮ.